ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಐದು ಗ್ಯಾರಂಟಿಗಳನ್ನ ಕೊಟ್ಟರು. ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಹೇಳಿದ್ರು, ಹಾ ಅಕ್ಕಿ ಕೊಟ್ಟರು, ಬಸ್ ಫ್ರಾಸ್ ಫ್ರೀ ಕೊಟ್ಟರು.
ಏನ್ ಹಾ ಏನ್ ಪ್ರಯೋಜನ ಅದ ರೀ? ಏನ್ ಪ್ರಯೋಜನ ಏನು ಇಲ್ರಿ.
ಅವ ಎಲ್ಲಿದ್ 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 ಕೊಡ್ತಾನೆ? ನಮ್ಮ ಮುಂದೆ ಕೊಡ್ತಾನೆ ಸೋಳ ಮಗ.
ಎಲ್ಲಿದ್ ಎಲ್ಲಿದ್ರಿ?
ನಮ್ಮ ರೈತರದೇ ರೊಕ್ಕ ಅವ್ರು ಓಯಪ್ಪ.
ಹಾ,
ಹಾ, ಅವ ಎಲ್ಲಿದ್ ಕೊಡ್ತಾನೆ ಓಯಪ್ಪ? ನಮ್ಮ ರೈತರದೇವ ರೈತರದೇವ ನಾವು ನೀವು ಗಳಿಸೋದೇ ರೊಕ್ಕ ಅವ್ರ ಮನೆಗೆ ಕೊಡ್ತಾರ ಅವ್ರು ತಾಯ್ಗಂಡ್ರು.
ಇವೆಲ್ಲ ನಿಮ್ಗೆ ಯಾರು ಹೇಳ್ಯಾರ ಹತ್ತೀನಿ?
ನಾವು ಸ್ವತಃ ಏ ನಾ ಏನು ಹೆಬ್ಬಟ್ಟು ಊರಂಗಿದ್ದ, ನಾ ಸುಳ್ಳಗಳು ಹೇಳಲ್ಲ. ನಮ್ಮ ಮಗನ ಪಲ್ಯ ಮಗ ಇದ್ದಂಗಿದ್ದಿ.
ನಿಮ್ಮ ಹೆಸರೇನ್ರಿ ಬಾಬಾ?
ನನ್ನ ಹೆಸರು ವಿಶ್ವನಾಥ್, ಅಡ್ಡ ಹೆಸರು ಕಮಾಜಿ.
ಹಾ, ಯಾಕೆ ಬಿಜೆಪಿ ಬರ್ಬೇಕ್ರಿ?
ಬಿಜೆಪಿ ಬರ್ಬೇಕ್ರಿ, ಬಿಜೆಪಿನೇ ಬರ್ಬೇಕ್ರಿ. ಸ್ಟೂಡೆಂಟ್ಗಳಿಗೆಲ್ಲ ಫಸ್ಟ್ ಬಿಜೆಪಿ ಬೇಕ್ರಿ. ಬಿಜೆಪಿ ಸರ್ಕಾರ ಬಂತಂದ್ರೆ ಎಲ್ಲರಿಗೆ ಜಾತಿ ಭೇದ ಏನೂ ಇರಲ್ರಿ. ಹ್ಮ್ ಫಸ್ಟ್ ಅಂದ್ರ ಇದು ಹೆಂಗ ಥರ್ಡ್ ಥರ್ಡ್ ಬಿದವ್ರಿಗೆ ಒಟ್ಟ ಏನೂ ಇದನ್ನೇ ಇಲ್ರಿ ಕೋ ನಮ್ಮ ಲಿಂಗಾಯತದವ್ರಿಗೆ. ಹಾ, ಅದು ಅವ್ರಿಗೆ ಅಂತ ಹೇಳಿ ಮೀಸಲಾತಿ ಇಟ್ಟಾರ. ನಮ್ಗೇನು ಮೀಸಲಾತಿ ಅದ ರೀ? ಜನ್ರಲ್ದವ್ರಿಗೆ ಏನೂ ಇಲ್ರಿ.
ಈಗ ನೋಡ್ರಮ್ಮ,
ಮ ಮೋದಿ ಬಂದ್ರಂದ್ರ ಎಲ್ಲರಿಗೆ ಸಮಾನ ನೋಡ್ತಾರ್ರಿ.
ಈಗ ನೀವು ಹಿಂಗೆ ಹೇಳ್ತೀರಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಐದು ಗ್ಯಾರಂಟಿಗಳನ್ನ ಕೊಟ್ಟರು. ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಹೇಳಿದ್ರು, ಹಾ ಅಕ್ಕಿ ಕೊಟ್ಟರು, ಬಸ್ ಫ್ರಾಸ್ ಫ್ರೀ ಕೊಟ್ಟರು.
ಏನ್ ಹಾ ಏನ್ ಪ್ರಯೋಜನ ಅದ ರೀ? ಏನ್ ಪ್ರಯೋಜನ ಏನು ಇಲ್ರಿ.
ಅವ ಎಲ್ಲಿದ್ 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 ಕೊಡ್ತಾನೆ? ನಮ್ಮ ಮುಂದೆ ಕೊಡ್ತಾನೆ ಸೋಳ ಮಗ.
ಎಲ್ಲಿದ್ ಎಲ್ಲಿದ್ರಿ?
ನಮ್ಮ ರೈತರದೇ ರೊಕ್ಕ ಅವ್ರು ಓಯಪ್ಪ.
ಹಾ,
ಹಾ, ಅವ ಎಲ್ಲಿದ್ ಕೊಡ್ತಾನೆ ಓಯಪ್ಪ? ನಮ್ಮ ರೈತರದೇವ ರೈತರದೇವ ನಾವು ನೀವು ಗಳಿಸೋದೇ ರೊಕ್ಕ ಅವ್ರ ಮನೆಗೆ ಕೊಡ್ತಾರ ಅವ್ರು ತಾಯ್ಗಂಡ್ರು.
ಇವೆಲ್ಲ ನಿಮ್ಗೆ ಯಾರು ಹೇಳ್ಯಾರ ಹತ್ತೀನಿ?
ನಾವು ಸ್ವತಃ ಏ ನಾ ಏನು ಹೆಬ್ಬಟ್ಟು ಊರಂಗಿದ್ದ, ನಾ ಸುಳ್ಳಗಳು ಹೇಳಲ್ಲ. ನಮ್ಮ ಮಗನ ಪಲ್ಯ ಮಗ ಇದ್ದಂಗಿದ್ದಿ.
ನಿಮ್ಮ ಹೆಸರೇನ್ರಿ ಬಾಬಾ?
ನನ್ನ ಹೆಸರು ವಿಶ್ವನಾಥ್, ಅಡ್ಡ ಹೆಸರು ಕಮಾಜಿ, ಊರು ಮುನ್ನೋಳಿ.
ಹಾ ಹಾ, ಇಲ್ಲ ಬಕ್ಕುಳ್ ಸಿಟ್ಟಿಗೆ ಎದ್ರಿ ಕಾಂಗ್ರೆಸ್ ಮೇಲೆ ಯಾಕೋ?
ಹಾಂ, ಸಿಟ್ಟಿಗಿಲ್ರಿ ಸರ್.
ಹಾ,
ಏ ಅದೇ ಪಾಪ ಎಲ್ಲರೂ ಎಲ್ಲರೂ ಬೇಕು, ನಾವು ಬೇಕು. ಈಗ ನಾವು ಒಂದು ಪಾಠ ನಿಂತು ಎಲ್ಲರೂ ಬೇಕು.
ಈಗ ನೋಡ್ರಿ ಬಾಬಾ, ಐದು ಗ್ಯಾರಂಟಿ ಕೊಟ್ರೆ ಚಲೋ ಅಲ್ರಿ ಮತ್ತ?
ಏ ಬ್ಯಾಡ್ರಿ,
ಹಾ
ಬ್ಯಾಡ್ರಿ, ಇವ್ ಗ್ಯಾರಂಟಿನೇ ಬ್ಯಾಡ್ರಿ ನಮಗ.
ನಮ್ಮ ಗ್ಯಾರಂಟಿನೇ ಬ್ಯಾಡ್ರಿ. ನಿಮ್ಮ ಕೈಗೆ ಯಾಕೆ ನಿಮ್ಮ ಕಾಲು ಬಿದ್ದು ಹೇಳ್ತೇವೆ, ಗ್ಯಾರಂಟಿ ಬೇಡ.
ಹಾ
ಹೋಗಲ್ಯಾಕ್ರಿ, ಗ್ಯಾರಂಟಿನೇ ಬ್ಯಾಡ್ರಿ ನಮಗ, ಗ್ಯಾರಂಟಿ ಬ್ಯಾಡ್ರಿ.
ಹಾ, ಗ್ಯಾರಂಟಿ ಬೇಡ ಅಂತೀರಿ. ಮ ಏನ್ ಬೇಕ್ರಿ ನಿಮ್ಗೆ? ಗ್ಯಾರಂಟಿ ಬೇಡ ಅಂದ್ರೆ ಏನ್ ಬೇಕ್ರಿ?
ಫಸ್ಟ್ ಸ್ಟೂಡೆಂಟ್ಗಳಿಗೆ ಹೆಲ್ಪ್ ಆಗ್ಬೇಕ್ರಿ.
ಈಗ ನಿಮ್ ಈಗ ನಿಮ್ಮಲ್ಲಿ ರೊಕ್ಕ ಅದಾವ, ನೀವು ಆರಾಮ್ಸೆ ತಿರ್ಗಾಡ್ತೀರಿ. ಇರ್ಲಾರ್ದವ್ರು ಹೆಂಗ್ ಮಾಡ್ಬೇಕ್ರಿ?
ಇರ್ಲಾರ್ದವ್ರ ಏನ್ ಮಾಡ್ತಾರ್ರಿ? ಕೆಲಸ ಮಾಡ್ತಾರ್ರಿ. ಫಸ್ಟ್ ಮೈಗಳು ಮಾಡ್ಕೊತದ್ರಿ ಹೆಣ್ಮಕ್ಳಿಗೆ. ಎರಡ್ ಸಾವಿರ ರೂಪಾಯಿ ಕೊಟ್ಟು ಅನ್ನ ಭಾಗ್ಯ ಕೊಟ್ಟು ಕೊಡ್ರಿ, ಬಡವ್ರಿಗೆ ಕೊಡ್ರಿ, ಸ್ಟೂಡೆಂಟ್ಗಳಿಗೆ ಕೊಡ್ರಿ.
ಹಾ,
ನಾ ಎಲ್ಲರಿಗೆ ಫ್ರೀ ಫ್ರೀ ಅನ್ನೋಣ ಏನ್ ಮಾಡ್ತಾರೆ ಹೇಳ್ರಿ? ಅದೇ ನಮ್ ರೊಕ್ಕ ತಗೊಂಡ್ ನಮ್ಗೆ ಮಾಡ್ಕೊತಾರ, ಏನ್ ಮಾಡ್ಕೊತಾರ ಅವ್ರು? ಹಾ, ಸ್ಟೂಡೆಂಟ್ಗಳಿಗೇನ ಕಾಲೇಜ್ ಫ್ರೀ ಇಲ್ಲ, ಏನೂ ಇಲ್ರಿ. ಹಾಸ್ಪಿಟಲ್ ಬಿಡ್ರಿ, ನಾ ಹಾಸ್ಪಿಟಲ್
ಈಗ ಸಾಕಷ್ಟು ಹೆಣ್ಮಕ್ಳು ಏನ್ ಮಾಡತ್ತಾರ್ರಿ, ಹಳ್ಳಿ ಹಳ್ಳಿ ತಿರ್ಗಾಡಿ ಸಾರಿ.
ಎದಕ್ ಬೇಕ್ರಿ ಅದು?
ನಾ ಹೇಳೋದು ಕೇಳ್ರಿ, ಭಿಕ್ಷೆ ಬೇಡವ್ರಿಗೆ ಎರಡೆರಡು ಸಾವಿರಕ್ಕೆ ಐದೈದು ಸಾವಿರ ರೂಪಾಯಿ ಕೊಡೋನು ಪಾಪ.
ಹಾ ಹಾ ಹಾ
ಸಿದ್ದರಾಮಯ್ಯ ಕೊಡೋನು ಬೇಡ ಅನ್ನಲ್ಲ. ನಾವು ರೈತರಿಗೆ ಏನು ಒಂದು ಎನ್ಪಿನೂ ಕೊಡಬೇಡ.
ಹಾ
ಮಾಡುವಂಥ ಕೈಕಾಲು ಇದ್ರೆ ಮಾಡೋಣ. ಇಂಥವು ಏನೋ ನಿರ್ಗತಿಕ್ಕಿದ್ದು ಹತ್ತು ಸಾವಿರಕ್ಕೆ ಒಂದೊಂದು ಬಿಲ್ಡಿಂಗ್ ಕಟ್ಟಿ ಕೊಡೋನು, ಅದಕ್ಕೆ ನಾವು ಒಪ್ತೀವಿ.
ಹ್ಮ್
ಸುಮ್ಮನೆ ಎಲ್ಲರಿಗೆ ರೊಕ್ಕ ಕೊಡೋಣ ತುಣಿ ಅವ್ರು ಎಲ್ಲರೂ ತೊಗೊಂಬಂದ್ರೆ ರೊಕ್ಕನೇ ನಮ್ಮನೇವ ಜಾಗ್ರಿ.
ಕಲ್ತಾರ ಮನ್ಯಾಗ ಕುಂತಾರ, ಏನ್ ಮಾಡ್ಬೇಕು ಅವ್ರಿ?
ಹಾ ರೀ.
ಕಲ್ತಾರ್ರಿ, ಸಾಲಿ ಕಲ್ತಾರ, ಮನ್ಯಾಗ ಕೂತಾರ, ಏನ್ ಮಾಡ್ತೀರಿ ಅವ್ರಿಗೆ? ಅವ್ರಿಗೆ ಜಾಬ್ ಇಲ್ಲ, ಕಲ್ತ್ ಸುಮ್ಮ ವೇಸ್ಟ್ ಕೂತಾರಲ್ರಿ. ಮತ್ತೆ ಏನ್ ಮಾಡ್ಬೇಕು ಹೇಳ್ರಿ ಅವ್ರು?
ಜಾಬರ್ ಹತ್ತು ಕೊಟ್ಟವ ಯಾ ಸಿದ್ದರಾಮಯ್ಯ
ಅದು ಯಾರಿಗದ ರೀ? ನಮಗಿಲ್ಲ, ಜನರಲ್ದವ್ರಿಗಂತೂ ಇಲ್ಲ, ಮೀಸಲಾತಿನೇ ಇಲ್ರಿ. ಮೋದಿ ಸರ್ಕಾರ ಬಂತಲ್ರಿ, ಎಲ್ಲರೂ ಸಮಾನರು ಆತಾರ್ರಿ.
ಹ್ಮ್ ಅಂದ್ರೆ ನಿಮ್ಮ ಪ್ರಕಾರ ಎಲ್ಲರೂ ಸಮಾನರು ಇರಬೇಕು ಅಂತೀರಿ.
ಅದಕ್ಕಂತೇಳಿ ಮೋದಿ ಸರ್ಕಾರ ಬರ್ಬೇಕು. ಹಾಂ ರೀ, ಜಾತಿ ಭೇದ ಭಾವ ಏನೂ ಬ್ಯಾಡ್ರಿ.
ಈಗ ಕಾಂಗ್ರೆಸ್ನವ್ರು ಹೇಳ್ತಾರೆ ಹತ್ತು ವರ್ಷದೊಳಗೆ ಮೋದಿ ಅವ್ರು ಏನು ಕೆಲಸ ಮಾಡಿಲ್ಲ, ಸ್ಟೇಜ್ ಮ್ಯಾಗ ನಿಂತು ಸುಮ್ಮನೆ ಭಾಷಣ ಮಾಡ್ತಾರ್ರಿ ಅವರು ಅಂತ ಹೇಳಿ ಆರೋಪ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಮೋದಿ ಸರ್ಕಾರ ಬರ್ಬೇಕ್ರಿ.
ಹಾ,
ಕಾಂಗ್ರೆಸ್ ಹೋಗ್ಬೇಕು, ಮೋದಿ ಬಿ ಜೆ ಪಿ ಬರ್ಬೇಕು ನೋಡ್ರಿ.
ಬಿಜೆಪಿನೇ ಬರ್ಬೇಕತ್ರಿ. ಓಕೆ, ಬರ್ರಿ ಬಾಬಾ, ಬರ್ರಿ ಬರ್ರಿ ಬರ್ರಿ, ಏನ್ ಹೇಳದ ಬರ್ರಿ, ಇನ್ನೊಂದ್ ತೊಡೆ ಬರ್ರಿ. ಹಾ, ಈಗ ರಾಮ ಮಂದಿರ ಬಗ್ಗೆ ಹೇಳಿದ್ರಿ, ರಾಮ ಮಂದಿರ ಬಿಜೆಪಿ ಹೆಂಗ್ ಕಟ್ಟದಂಗ ಆತದ್ರಿ ಬಾಬಾ?
ರಾಮ ಮಂದಿರ ಯಾರು ಕಟ್ಟ್ಯಾರಿ?
ಮಂದಿರ ಅಕ್ಕಾವ, ಟ್ರಸ್ಟ್ ಕಟ್ಟ್ಯದ, ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟದ.
ಅದೇ ಮಂದಿರ ಎಲ್ಲ ಎಲ್ಲ ಕೊಟ್ಟನೆ ಗೌರ್ಮೆಂಟೇ ನಮ್ದು ಇದ್ದಲ್ಲೇ ಕೊಟ್ಟರೆ ಮಾಡ್ಯಾನವ ಪಾಪ ಅವ ಎಲ್ಲಿ ಮಾಡ್ತಾನ ಈಗ?
ಹಾ
ನಾವು ಗೌರ್ಮೆಂಟ್ ಮಾಡೋರು ಭೀ ನಮ್ಮೇ, ಕಡೋರು ಭೀ ನಮ್ಮೇ, ಅದು ಹೇಳ್ಬೇಡ್ರಿ ನೀವು.
ಹಾಂ, ನಾವೇ
ಹಾ
ಎಲ್ಲರ ಕಾಲ್ತು ಒಂದು ಸುಗ ಇದ್ರೆ ಎಲ್ಲ ಆಗ್ತದೆ ರೀ.
ಹಾ ಹಾ.
ಜಾತಿ ಭೇದ ಭಾವ ಮಾಡೋದಿಲ್ಲ, ಎಲ್ಲರೂ ಒಂದೇ ಇದ್ದೇವೆ ನಾವು.
ಅವೆಲ್ಲ ಬೇಕು ಏನೂ ಮಾಡೋದಿಲ್ಲ ರೀ ಅದಕ್ಕೆ.
ನಿಂಬಲ್ಲಿ.